ಬದಲಾವಣೆ ಕಿತ್ತೂರು ಜನ ಬಯಸ್ತಾ ಇದಾರ ಏನು?
ಡೆಫಿನೆಟ್ಲಿ ಹತ್ತೊಂಬತ್ತು ಗೊತ್ತಾಕತಿ. ಇವತ್ತು ಒಳ್ಳೆ ದಿವಸ ಇದ್ದಿದ್ದರಿಂದ ಟೈಮ್ ಮಾಡಿದೆವು. ಸೆಕೆಂಡ್ ಇನ್ನೊಂದು ಸೆಟ್ ಈಗ ನಾಮಿನೇಷನ್ ಮಾಡಕ್ಕೆ.
ಅದರ ಶಕ್ತಿ ಪ್ರದರ್ಶನದ ಜೊತೆಗೆ ಮತ್ತೊಮ್ಮೆ ಮಾಡೋರು.
ಶಕ್ತಿ ಇಲ್ಲ, ಶಕ್ತಿ ಏನು ಪ್ರದರ್ಶನ ಇಲ್ಲ. ಆ್ಯಸ್ it is ಹಾಕಾವ್ರ ಹದಿನೈದು ಹದಿನಾರು ಮಂದಿ ಓಟ, ಒಂದು ಹದಿನೈದು ನೂರು ಮಂದಿ ತರದ್ರಾಗ ಅರ್ಥ ಇಲ್ಲ.
ಹಾ,
Who are really voters
ಯಾಕೆ ಈ ಸರಿ ನೀವು ಕೂಡ ವಾಲಿದ್ರಿ ಡಿ ಸಿ ಸಿ ಬ್ಯಾಂಕ್?
ಯಾಕೆ ಅನ್ನಕ್ಕೆ ನಾವು ಯೂಶಲಿ ಸೊಸೈಟೀಸ್ನಾಗ ಮೊದಲಿಂದ ಇದೇವು. ಹೊಸ ತಾಲೂಕ ಹೊಸ ಸೀಟ್ ಆದಾಗ ಮತ್ತೆ ಅವಕಾಶ ಸಿಕ್ಕಾಗ ಮಾಡ್ಬೇಕು.
ಈ ಸರಿ ಬದಲಾವಣೆ ಆಗ್ತಾ ಇದೆ. ಹಳಬ್ರಂತೂ ಬೈಲಹೊಂಗಲ ಕಡೆ ಶಿಫ್ಟ್ ಆದ್ರು.
ಹ್ಞೂ
ಸೊ ಇನ್ನೊಂದ್ ಕಡೆ ಇನಾಮದವರು ಅವರು ಕೂಡ ಈಗ ಇವತ್ತು ನಾಮಿನೇಷನ್ ಮಾಡಿ ಹೋಗಿದ್ದಾರೆ. ಇದು ಯಾವ ರೀತಿ ನಿಮಗೆ ಎಫೆಕ್ಟ್ ಆಗುವಂಥದ್ದು ಅಥವಾ ಈಸಿಯಾಗಿ ಗೆದ್ದು ಬರುವಂಥದ್ದು?
ಹತ್ತೊಂಬತ್ತಕ್ಕೆ ಗೊತ್ತಾಕತ್ತೆ ನನಗೆ, ಅಲ್ಲಿ ತನಕ ಏನು ಮಾತಾಡೋದಿಲ್ಲ. But hoping for the best.
ಈಗ ಇನ್ನೊಂದು ಕಡೆ ಬಾಲಚಂದ್ರ ಜಾರಕಿಹೊಳಿ ಅವರು, ಅಣ್ಣಾಸಾಬ್ ಜೊಲ್ಲೆ ಅವರು ಅವ್ರದೇ ಒಂದು ಸಪರೇಟ್ ಪ್ಯಾನಲ್ ಮಾಡ್ಕೊಂಡಿದ್ದಾರೆ.
ಹ್ಞೂ
ಕೆಲವೊಂದಿಷ್ಟು ಜನರನ್ನು ಕೂಡ ಅದರಲ್ಲಿ ಸೇರಿಸ್ಕೊಂಡಿದ್ದಾರೆ. ಯಾಕೆ ನಿಮ್ಮನ್ನು ಕನ್ಸಿಡರ್ ಮಾಡ್ಲಿಲ್ಲ ಅಥವಾ ನೀವೇ ಆ ಕಡೆ ಹೋಗ್ಲಿಲ್ವಾ?
ಹಂಗೇನಿಲ್ಲ, ಕನ್ಸಿಡರ್ ಮಾಡಿದಾರು ಮಾಡಿಲ್ಲ ಅಂತ ಅನ್ನೋದಕ್ಕಿಂತ ನಾವು ಪ್ರಿವಿಯಸ್ ಆಗಿ I decided to contest
O, Satish Jarkiholi ಅವ್ರ ಬೆಂಬಲ ನಿಮಗಿದೆ ಅನ್ನುವಂಥದ್ದು ಬಹಿರಂಗವಾಗಿ ಹೇಳ್ಕೊಂಡು, ಇನ್ನೊಂದು ಕಡೆ ವಿರುದ್ಧವಾಗಿ ಬಾಲಚಂದ್ರ ಜಾರಕಿಹೊಳಿ ಅವರು.
definite. Yes, ಅದನ್ನ ಏನು ಮಾತಾಡೋದಿಲ್ಲ. ಬಟ್ ಆ್ಯಸ್ ಪರ್ ಇದು ಮಾಡಿದಾಗ ಸತೀಶ್ ಅಂತ ಹೋಗ್ತೀವಿ.
ಹ್ಮ್ ಹ್ಮ್ ಸೊ ಏನಾಗ್ತಾ ಇದೆ ಜಿಲ್ಲೆ ಒಳಗೆ ಗೊತ್ತಾಗ್ತಾ ಇಲ್ಲ, ಜನರು ಕನ್ಫ್ಯೂಸ್ ಆಗ್ಬಿಟ್ರೆ.
ನೈನ್ಟೀನ್ತ್ ಗೊತ್ತಾಗತ್ತೆ.
ಏನ್ ಹೇಳ್ತೀರಿ ಸರ್ ನಿಮ್ ಕ್ಷೇತ್ರದ ರೈತರಿಗೆ?
ರೈತರ ಸೊಸೈಟಿಗೆ ಪಾರದರ್ಶಕವಾಗಿ ಎಲ್ಲ ಡಿಸ್ಟ್ರಿಬ್ಯೂಟ್ ಆಗಬೇಕು. ಒಂದೊಂದು ಸೊಸೈಟಿಯಲ್ಲಿ ಹಿಡಿತದಲ್ಲಿ ಇಟ್ಕೊಂಡು ಕುಂತಾರೆ ಭಾಳ ದಿವಸದಿಂದ.
ಹ್ಮ್
ಇವನ್ ಮೆಂಬರ್ಶಿಪ್ ಸಮೇತ ಅವ್ರಿಗೆ ಹಾಕಕ್ಕೆ ಸಾಧ್ಯ ಆಗಲ್ಲ. ಬಿಡೋಬಿಡಿ, ಎಲ್ಲರಿಗೂ ಓಪನ್ ಆಗಿ ಬಿಡ್ಬೇಕು. Anyone can go, anyone take can avail the loans. ನಾವು ಕೊಡ್ತೇವೆ ಲೋನ್, ಸರ್ಕಾರ ಕೊಟ್ಟಂಥದ್ದು ರೈತರಿಗೆ ಕೊಡುವಂಥ ಕೆಲಸ ಮಾಡೋದು.
ಸೀಮಿತ ಆಗಿತ್ತಲ್ಲ
ಸೀಮಿತ ಬ್ರೇಕ್ ಮಾಡೋದು.
ಮತ್ತೆ ರೈತರ ಅಭಿವೃದ್ಧಿ.
ಹ್ಞೂ ಡೆಫಿನೆಟ್ಲಿ. ಮತ್ತು ಎಲ್ಲರಿಗೂ ಬರೋದರ ಸೊಸೈಟಿಗಳಿಗೆ ಜೀರೋ ಪರ್ಸೆಂಟ್ ಇಂಟ್ರೆಸ್ಟ್ಲೇ ಲೋನ್ ತೊಗೋಬೇಕನ್ನುವಂಥ ಉದ್ದೇಶದಿಂದ ಬರ್ತಿರ್ತಾರೆ. ಅದನ್ನ ಎಷ್ಟು ಸಾಧ್ಯ ಆಕೈತೆ ಎಲ್ಲರಿಗೂ ಕೊಡುವಂಥ ಕೆಲಸ.
ಬೆಳಗಾವಿ ಜಿಲ್ಲೆಯಲ್ಲಿ ಎಂ ಎಲ್ ಎ ಎಲೆಕ್ಷನ್ಗಿಂತನೂ ಮೀರಿಸುವಂಗೆ ಆಗ್ತಾ ಇದೆ. ಎಲ್ಲಾ ಘಟಾನುಘಟಿ ನಾಯಕರೆಲ್ಲ ಡಿ ಸಿ ಸಿ ಬ್ಯಾಂಕ್ ಬೆನ್ನತ್ಬಿಟ್ಟಿದ್ದಾರೆ.
ಹಂಗೇನಿಲ್ಲ, ಆ ಕಾನ್ಸೆಪ್ಟ್ ಇಲ್ಲ. ಬಟ್ ಅದೊಂದು ಏನೋ ಅಡ್ವಾಂಟೇಜ್ ಅಂತ ತೊಗೊಂಡು ಓಡ್ತಿರ್ತಾರೆ. ನಾವೆಲ್ಲಿ ಇಲ್ಲಿ ಮೊದಲು ಸೊಸೈಟಿ ಡೈರೆಕ್ಟರ್ಗಳು ಇದ್ದೀವಿ.
ಓನ್ಲಿ ಲ್ಯಾಂಡ್ಲೆ ಲ್ಯಾಂಡ್ ಇದ್ದಂಥ ಪೀಪಲ್ಸಿಗೆ ಇದು ಲೋನ್ ಕೊಡುವಂಥ ವ್ಯವಸ್ಥೆ. ಲ್ಯಾಂಡ್ಲೆಸ್ ಮಂದಿ ಎಷ್ಟು ಅದಾರ? Almost sixty five percent are landless. ಅವ್ರಿಗೆ ಸೊಸೈಟಿಗಳ್ನು ನೋಡಿರೋದಲ್ಲ, ಈ ಬ್ಯಾಂಕು ನೋಡಿರೋದಲ್ಲ. That is not the concept. ಅದು ಅದೇನು ಹಂಗೆ ವರ್ಕೌಟ್ ಆಗ್ತೈತೆ ನನ್ನ ಭಾವನೆ ಆಗಿಲ್ಲ.
ಸರ್, ಈ ಚುನಾವಣೆ ಜಾರಕಿಹೊಳಿ ಜೊಲ್ಲೆ ವರ್ಸಸ್ ಅದರ್ಸ್ ಅನ್ನೋ ರೀತಿ ಚರ್ಚೆ ಆಗ್ತಾ ಇದೆ ರಾಜಕಾರಣದಲ್ಲಿ.
ಹಂಗೇನಿಲ್ಲ, ಆ ಥರ ಏನಿರಂಗಿಲ್ಲ. ಅದೊಂದು ಅವ್ರದೊಂದು ಇದು ಮಾಡ್ಕೊಂಡಿದ್ದಾರೋ, ಅದೇನು ಪ್ರಶ್ನೆ ಇಲ್ಲ. ನಾವು ಮತ್ತು ನಾವು ನಮ್ಮದಾದಂಥದ್ದು ನಾವು ಇಟ್ಕೊಂಡು ಓಡತ್ತಿಲ್ಲ, ಪ್ರಶ್ನೆ ಇಲ್ಲ. ಮತ್ತು ನಮಗೂ ಒಬ್ರು ಅದಾರ.
ರಮೇಶ್ ಕತ್ತಿ ಅವರು ಹೇಳ್ತಾರೆ, ಜಾರಕಿಹೊಳಿ ಆ, ಅಂದ್ರೆ ಬಾಲಚಂದ್ರ ಜಾರಕಿಹೊಳಿ ಪೆನಲ್ ವಿರುದ್ಧ ಯಾರೇ ಸ್ಪರ್ಧೆ ಮಾಡಿದ್ರು ಅವ್ರು ಕರೆದ್ರು ಹೋಗಿ ಅಲ್ಲಿ ಪ್ರಚಾರ ಮಾಡ್ತೀನಿ.
ನಮಗೇನು ಅವಶ್ಯಕತೆ ಬಿದ್ದಿಲ್ಲ, ಬಂದಾಗ
Thank you sir.